ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್, ಬಾಲ ಮತ್ತು ಮುನ್ನ ಮೂರು ಜನ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಆವಾಗ ಬಾಲ ಮತ್ತು ಮುನ್ನ ಇಬ್ಬರು ಒಟ್ಟಾಗಿ ವಿಕ್ರಮ್ಗೆ ತೀರ್ಥ ಸ್ನಾನ ಮಾಡಿಸ್ತಾರೆ. ನಂತರ ವಿಕ್ರಮ್ ಹೊಸ ಬಟ್ಟೆನ ಹಾಕ್ಕೊಂಡು ದೇವ್ರ ಹತ್ರ ಹೋಗಿ ಕೇಳ್ಕೊಳ್ತಾನೆ, ದೇವರೇ, ನಮ್ಮಮ್ಮ ಬಿಟ್ಟು ಹೋದ್ಮೇಲೆ ನಾನು ಇದುವರೆಗೂ ಯಾವ ಹೆಣ್ಮಕ್ಳನ್ನು ಸಹಿತ ಕಣ್ಣೆತ್ತಿ ಸಹ ನೋಡಿದವನಲ್ಲ, ಆದರೆ ಮೊದಲ ಬಾರಿಗೆ ನನಗೆ ಒಬ್ಬಳು ಇಷ್ಟ ಆಗಿದ್ದಾಳೆ ದೇವರೇ, ತುಂಬ ಅಂದರೆ ತುಂಬಾ ಇಷ್ಟ ಆಗಿದ್ದಾಳೆ, ಅವಳನ್ನು ನನಗೂ ಹೇಗಾದರೂ ಮಾಡಿ ಉಳಿಸಿಕೊಡು ದೇವರೇ. ಆ ಹುಡುಗಿ ಹೆಸರು ವೇದ ಅಂತ, ನನಗೆ ಅವಳು ಬೇಕೇ ಬೇಕು ದೇವರೇ, ನಾನು ಅವಳನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ಎಲ್ಲಿ ತನಕ ಅಂತ ಹೇಳಿದರೆ ನಿನಗೆ ಗೊತ್ತಲ್ವ, ನನಗೆ ಅವಳನ್ನು ಬಿಟ್ಟಿರಲಿಕ್ಕೆ ಸಾಧ್ಯನೇ ಆಗುವುದಿಲ್ಲ ಅನ್ನೋ ಮಟ್ಟಿಗೆ ನಾನು ಅವಳನ್ನು ಪ್ರೀತಿ ಮಾಡ್ತಾ ಇದ್ದೀನಿ ದೇವರೇ, ನನಗೆ ವೇದನ ಉಳಿಸಿಕೊಡು, ವೇದ ನನ್ನವಳೇ ಆಗಬೇಕು ಅಂತ ದೇವ್ರ ಹತ್ರ ಬೇಡ್ಕೊಳ್ತಾನೆ. ನಂತರ ದೇವ್ರ ಹತ್ರ ಬೇಡ್ಕೊ ಬೇಡ್ಕೊಂಡು ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ವೇದನು ಕೂಡ ಬಂದಿರ್ತಾಳೆ. ಆವಾಗ ವೇದನ ಕಾಲಿಗೆ ಬಿದ್ದು ವಿಕ್ರಮ್ ನಮಸ್ಕಾರ ಮಾಡ್ತಾನೆ. ನಂತರ ವೇದಗೆ ಯಾವ ರೀತಿ ಅಂತಲೇ ಅರ್ಥ ಆಗದೆ, ಏನೋ ಮಾಡ್ತಿದ್ದೀಯಾ, ನೀನೇಕೆ ನನ್ನ ಕಾಲಿಗೆ ಬೀಳ್ತಿದ್ದೀಯಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಸುಮ್ಮನೆ ಏನೆಲ್ಲ ಕಲ್ಪನೆ ಮಾಡ್ಕೊಳ್ಬೇಡ, ನಾನೇಕೆ ನಿನ್ನ ಕಾಲಿಗೆ ನಮಸ್ಕಾರ ಮಾಡಬೇಕೆ, ನಾನು ದೇವರಿಗೆ ನಮಸ್ಕಾರ ಮಾಡ್ತಿರ್ಬೇ ಮಾಡಬೇಕು ಅನ್ನೋಷ್ಟರಲ್ಲಿ ನೀನು ಇಲ್ಲಿಗೆ ಬಂದೆ, ಆವಾಗ ಮಿಸ್ಸಾಗಿ ನಿನ್ನ ಕಾಲಿಗೆ ಬಿದ್ದೆ ಅಷ್ಟೇ ಅಂತ ಹೇಳಿ ವಿಕ್ರಮ್ ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ತಾನೆ. ಈ ಕಡೆ ಶಕುಂತಲ ವಿಶ್ವನಾಥರ, ನಾನು ವೇದದ ಮನೆಗೆ ಹೋಗಿ ಹೆಣ್ಕೆಳು ಶಾಸ್ತ್ರನ ಮಾಡಿದ್ದೆ, ಹಾಗೆ ವೇದನ ಜಾತಕ ಕೂಡ ತಗೊಂಡು ಬಂದಿದ್ದೇನೆ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಹೇಳ್ತಾನೆ, ಆದರೂ ಅಮ್ಮ ನೀನು ಗಡಿಬಿಡಿ ಮಾಡಿದೆ ಅಂತ ಕಾಣುತ್ತೆ, ನಾನೇ ಹೇಳಿದ್ದೆ ಅಲ್ವಾ, ನಾನೇ ವೇದವರಿಗೆ ಪ್ರಪೋಸ್ ಮಾಡಿ ಮಾಡ್ತೀನಿ, ನಾನೇ ಅವ್ರ ಹತ್ರ ಕೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ ಅಮ್ಮ ಅಂತ ಹೇಳಿದಾಗ ಶಕುಂತಲ ಅವ್ರು ಹೇಳ್ತಾರೆ, ಇರಲಿ ಕಣೋ, ಯಾರು ಹೇಳಿದರೆ ಏನು, ಇವಾಗ ಒಟ್ಟಾರೆಯಾಗಿ ನೀನು ವೇದನ ಮದುವೆ ಆಗಬೇಕು ಅಷ್ಟೇ ಅಲ್ವಾ, ನಾನೇ ಶಾಸ್ತ್ರೋತ್ರ ಶಾಸ್ತ್ರೋಕ್ತವಾಗಿ ಹೋಗಿ ಕೇಳಿದರೆ ಒಳ್ಳೇದಲ್ವ ಅಂತ ಹೇಳಿ ಹೋಗಿ ಕೇಳಿದೆ ಕಣೋ ಅಂತ ಹೇಳ್ತಾರೆ. ಆವಾಗ ವಿಶ್ವನಿಗೆ ತುಂಬಾ ಬೇಜಾರಾಗುತ್ತೆ, ಕೂತಲ್ಲೇ ಕನಸು ಕಾಣಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.